ಓ ಸಾವಿತ್ರಕ್ಕ, ಗಂಗೆ, ಸಾವಿತ್ರಕ್ಕ ಅಕ್ಕ, ಓ ಏನು ಮನ್ಗಿಂಗ್ ಬಿಟ್ಟಿದ್ದೀರಾ? ಓ ನಿಂಗಮ್ಮ, ಎಲ್ಲಪ್ಪ ನಿಮ್ಮ ಅವ್ವ ನಿನ್ನ ಹೆಡ್ತಿ ಯಾರು ಕಾಣ್ತಾನೆ ಇಲ್ವಲ್ಲ? ಹ್ಮ್, ಎಲ್ಲೋದ್ರು? ಪದ್ಮ ಪದ್ಮರೂರ್ಗೆ ಹೋಗಾರೆ? ಪದ್ಮರೂರ್ಗೆ ಹೋಗಿದಾರ?
ಹ್ಞೂ.
ಅಲ್ಲ ಕಣಪ್ಪ, ಯಾಕೆ ಒಂದು ಮಾತು ಹೇಳಲಿಲ್ಲ? ಒತ್ತಾರ ಬಂದಿದ್ನಲ್ಲ ನಾಷ್ಟ ಮಾಡಕ್ಕೆ ಇಲ್ಲಿಗೆ, ಹೋಯ್ತೀನಿ ಬಿಡ್ತೀನಿ ಅಂತ ಏನು ಹೇಳಲಿಲ್ಲ. ಇದ್ದಕ್ಕಿದ್ದಂಗೆ ಹೊಂಟೋಗಾರಲ್ ಮಗ.
ಯಾಕೋ ಪದ್ಮ ಫೋನ್ ಮಾಡಿದ್ಲು, ಬನ್ನಿ ಅಂದ್ಬಿಟ್ಟು. ಅದು ಯಾಕೋ ಗೊತ್ತಿಲ್ಲ ನನಗೂ. ನೀವು ಗಂಗೆನೂ ಅಲ್ಲಿದ್ಲು. ಅಲ್ಲಿದ್ದಾಗ ಅಂಗಡಿ ತಾವಿತ್ತಕ್ಕೆ ಓನೆ ಬಂದಿತ್ತು, ಬಾ ಓಟ್ ಬರೋದ ಪದ್ಮ ಫೋನ್ ಮಾಡಿದ್ಲು ಅಂದ್ಬಿಟ್ಟು.
ಏನು ಜಗಳ ಗಿದ್ದುಟಿ ಏನಾರು ಮಾಡ್ಕೊಂಡಿದಾರಪ್ಪ ಜಗ್ಗಿಗಳು ಅಂತ?
ಇಲ್ಲ ಇಲ್ಲ, ಜಗಳ ಗಿಗ್ಲ ಏನೂ ಇಲ್ಲ. ಅದು ಏನ ಕಣಪ್ಪ, ನನಗೆ ಏನೋ ಮಟನ್ ಗಿಟನ್ಗೆ ಹೇಳಿದ್ರು ಕಣೆ, ಏನೋ ಗೊತ್ತಿಲ್ಲ ಒಟ್ಟಿಗೆ. ಅದೇ ಯುಗಾದಿ ಹಬ್ಬಕ್ಕೆ ಬರ್ನಿಲ್ವಲ್ಲ ಅನ್ಕೊಂಡು ನಾವಂಗೆ ಇದು ಮಾಡ್ಕೊಂಡಿದ್ದೋ, ಬರ್ನಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೋ. ಅದಕ್ಕೆ ನೀವೇ ಬನ್ನಿ ಅನ್ಕೊಂಡೇನೋ ಇವತ್ತು ಮಟನ್ಗೆ ಹೇಳಿವಿ ಅಂತ ಅಂತಿದ್ರು. ಅಕ್ಕ ಕಡೆ ಏನೋ ಕಣೆ ಒಟ್ಟು ಹೋದ್ರು. ಅವಳು ಗಂಗೆ ಅಲ್ಲಿದ್ಲು, ಅಂಗಡಿ ತಾವು ಹೋಟ್ಲ್ ಇದ್ರ ತಾವು ತರಕಾರಿ ಅಂಗಡಿ ತಾವು. ಅವು ಅಲ್ಲಿಗೆ ಬತ್ತು ಬಾ ಹೋಗೋದ ಅನ್ಕೊಂಡು ಬಂದು ಒಂದು ರೆಡಿಯಾಗಿ ಹೋದ್ರೇನಪ್ಪ. ಬಂದರೇನೋ ಇವತ್ತು ಬಂದರ ಕಣೆ, ನಾಳೆಗೆ ಬಂದರ ಕಣೆ.
ಹಂಗಲ್ಲ ಕಣ್ ಮಗ, ವಾತಾರೆ ನಾಷ್ಟಕ್ಕೆ ಬಂದಾಗ್ಲೂ ಏನು ಹೋಯ್ತೀನಿ ಬಿಡ್ತೀನಿ ಅಂತ ಏನು ಅಂದಿಲ್ಲ. ಹ್ಞೂ ಹೋಲಿ ಬಿಡತ್ತೆ, ಹೋದ್ರು ಹೋಲಿ. ಹ್ಞೂ ಇನ್ನೇನು ಮಾಡೋಕ್ಕಾದದ್ದು, ಹೋಲಿ ಬಿಡು ಮಗ. ಅದಕ್ಕೆ ಬಂದೆ ಕಣ.
ಊಟ ಮೇಡಮ?
ಬೇಡ ಕಣಪ್ಪ, ಮಾಡ್ದೆ ಬಿಡು. ಹ್ಞೂ ಮಾಡ್ದೆ ಕತೆ. ಹ್ಞೂ ಸರಿ ಕಣಪ್ಪ, ಆಯ್ತು ಹೋಯ್ತೀನಿ.
ಇದೇ ಆಯಿತು. ಅದೇನದು ಮನೇಲಿ ಯಾಕೋ ಮಾತಾಡ್ತಾ ಇಲ್ಲ ಅಂತ ಹಂಗಂತಿದ್ಲಲ್ಲ, ಯಾಕೆ ಮನೇಲಿ ಹಂಗೆ ಆಡೋದು ಚಂದ್ವಾ? ಸುಮ್ಮನಿರಮ್ಮ ಪಾಪ, ಸುಬ್ಬಣ್ಣ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಸಾಕಾಗ್ಬೇಕಾ ಗಂಡು ಇರ್ತವೆ ಅಲ್ಲಿ ಅಂಗಡಿಲಿ ದುಡಿತಾರೆ ನಮ್ಮಂಗೆ, ನಗ್ನಗಿತ ಇರೋದು ಇರ್ಬೇಕು ನೀವು.
ನಾನೇನು ಮಾಡಿದನಪ್ಪ, ಅವ್ರಿಗೆ ಅರಿ ಆಗಿದ್ದದ ನನ್ನಿಂದ ಏನು ಮಾಡಬಾರ್ದು ಕೊಟ್ಟಿದ್ದಾನೆ ಕೊಲೆಯ ಕೊಲೆ ಕೊಟ್ಟಿದ್ದಾನ, ಅಲೆ ಕೊಲೆ ಮಾಡಿದ್ದಾನ ನಾನು. ನನ್ನಂಗೆ ಇರಲಿ, ನನ್ನ ಕಾಲು ಸಂದಿಲ್ಲ ನುಗ್ಲಿ ಸರಿಯಾ? ನನ್ನ ಥರ ಇರೋಕ್ಕೆ ಯೋಗ್ಯತೆ ಇಲ್ಲ ಅವಕ್ಕೆ ಮಾಡು ಬಾಗವ. ಏನೂ ಇಲ್ಲ ಕಣ್ಮಗ, ಏನಂದ್ರೆ ಏನೂ ಇಲ್ಲ, ಏನು ಮಾತಿಲ್ಲ ಕತ್ತಿಲ್ಲ ಏನಿಲ್ಲ. ಇದ್ದಕ್ಕಿದ್ದಂಗೆ ಮಾತು ಬಿಟ್ರು ಇನ್ಯಾಕೆ ತಲೆಗೆಡ್ಸ್ಕೊಂಡು? ಹಬ್ಬ ಹುಣ್ಮೆ ಬತ್ತು ಅಂದರೆ ಇತ್ತ ಬನ್ನಿ ಅತ್ತಾಗ ಬನ್ನಿ ಅನ್ನಕ್ಕಿಲ್ಲ. ಎಲ್ಲ ಅವ್ರವ್ರದ್ದೇ ಆದದೆ ಆಗದೆ. ಆಲಿ ಬಿಡಿ, ಆಲಿ ಬಿಡಪ್ಪ. ಈಗ ಅವ್ರವ್ರಂತೆ ಅವ್ರವ್ರು ಇದ್ದಾಗ ನಾವೇನು ಮಾಡೋಕ್ಕಾದದು ನಾವೇನು ಮಾಡೋಕ್ಕಾದದು ಮಗ, ತಲೆಗೆಡ್ಸ್ಕೊಳಕ್ಕಾದದ? ಇರ್ಲಿ ಬಿಡು, ಅವ್ರದ್ದೇ ಯಜಮಾನ್ಕೆ ಆಗದೆ, ಯಜಮಾನ್ಕೆ ನಡೆಸ್ತವ್ರೆ ನಡ್ಸ್ಕೊಂಡಿರ್ಲೇಳು. ನಮಗೇನು ನಮ್ದೇನು, ನಮ್ಗೊಂದು ಮುದ್ದೆ ಇಟ್ಟಿ ಕೂರ್ಸಾಕು, ಅದನ್ನು ಇಕ್ಕೂರು ಇಕ್ಕೂರು ಇಕ್ತಾರಿಲ್ಲ. ನೆನ್ನೆ ಮೊನ್ನೆ ಅವತ್ತೆಲ್ಲ ಹಿಂಸೆ ಮಾಡಿದ್ರು, ಉಣ್ಣಿನ ನನಗೆ ಮನ್ಸು ಬೇಜಾರಾಯ್ತು ಕಣ್ಮಗ. ನೀನೇನಾರು ಅನ್ಕೋ, ಅವ್ರ ಕಡೆಯವ್ರನ್ನ ತಗೊಂಡಿದ್ರು ಹೆಚ್ಚಾಗಿ ಒಂದು ಹತ್ತು ಕೆಜಿ ಬಾಣೆ ತಗೊಂಡು ಮಾಡಿದ್ರೆ ಎಲ್ಲರಿಗೂ ಹೇಳಿದ್ರು ಮಗ. ಅವ್ರ ಕಡೆಯವ್ರು ಎಲ್ಲ ಬಂದವ್ರೆ, ಬಂದು ಉಂಡೆ ನನಗೆ ಹೊಟ್ಟೆ ಉರಿ ಮಾಡಕ್ಕಿಲ್ಲ, ನಿಂಗಮ್ಮ ಇದೇನು ಹೊಟ್ಟೆ ಉರಿ ಮಾಡ್ತಾಳಲ್ಲ ಅಂತ ಅನ್ಕೋಬೇಡ ಮಗ ನೀನು. ಏನಪ್ಪ ಅಂದ್ರೆ ನನ್ನ ಮಗಳನ್ನ ಕರೀದಾನೆ ಇವ್ರು ಹಬ್ಬ ಮಾಡಿದ್ರಲ್ಲ, ನಾನು ಇದ್ದಾಗಲೇ ಹೆಂಗೆ ಮಾಡ್ತಾರೆ, ಇಲ್ದೋದಾಗ ಏನು ಗತಿ ಅಂತ ಒಂದೇ ಒಂದು ಮಾತು ಕೇಳ್ದೆ ಕಣ್ಮಗ. ಇಲ್ಲ ಅಂತ ಹೇಳಕ್ಕಿಲ್ಲ ನಾನು. ಅಷ್ಟು ಕೇಳ್ದಾನೆ ಹೆಂಗಿರಕದ ಮಗ, ಅದಕ್ಕೆ ಕೈಲಿ ಬಾಯ್ಲಿ ಅಂತ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ಅವಳು. ಇವನು ಗಂಡದ್ ನಾನು, ನನ್ನ ಮಗದನು, ಯಾಕಂಗಂದಿ ನಮ್ಮ ಅವನಿಗೆ, ಯಾಕಂಗಂದಿ ನೀನು ನಿಮ್ಮ ಅಪ್ಪನಟ್ಟಿಂದ ಓದ್ಕೊ ಬಂದಿದ್ದ, ಯಾಕೆ ನಮ್ಮ ಅವ್ನು ಮಾತಾಡಿ ಅಂತ ಒಂದು ಮಾತು ಬರ್ನಿವ ಇವನು ಬಾಯ್ಲಿ. ಹಾಂ ಎರ್ತಿ ಮಾಡಿದೆ ಸರಿ ಅನ್ಕೊಂಡು ಇವನು ವಾದ ಮಾಡ್ಕೊಂಡು ನನ್ನ ಕೂಟ ಮಾತು ಬಿಟ್ಟವನು ಇವನು. ಎರ್ತಿ ಮಾತು ಎರ್ತಿ ಏನೋ ಹೇಳದ್ಲೇನೋ ಮಾತಾಡಬೇಡ ಅಂತ ಹೇಳ್ಕೊಟ್ಟೇನೋ. ಎರ್ತಿ ಮಾತು ಕಟ್ಕೊಂಡು ಇವ್ನು ನನ್ನ ಕೂಟ ಮಾತು ಬಿಟ್ಟ ಮೇಲೆ ನಾನು ಯಾಕೆ ತಲೆಗೆಡ್ಸ್ಕೋಬೇಕು ಮಗ? ಬೇಡ ಬಿಡು, ಅವ್ರಂತ ಅವ್ರು ಇರಲಿ, ನಮ್ಮಂತೆ ನಾವು ಇರ್ತೀವಿ, ತಲೆ ಕೆಡ್ಸ್ಕೋಬೇಕು ಯಾಕೆ ತಲೆಗೆಡ್ಸ್ಕೋಬೇಕು ಮಗ? ಏನು ಧರ್ಮಕ್ಕೆ ಬದುಕಳಕ್ಕೆ ಇಕ್ಕಾರ ಇಕ್ಕಿಸ್ಕೊಂತೀನಿ ನನ್ನ ಮನೇಲಿ ನಾನು ಉಣ್ಣಕ್ಕೆ ಇನ್ನೆಲ್ಲಿ ಹೋಗೋಣ ನಾನು, ಇನ್ನೆಲ್ಲಿ ಹೋಗೋಣ ಮಗ? ಏನೋ ನಾಲ್ಕು ದಿವ್ಸ ಬೇಜಾರಾಯ್ತು ಊಟ ಮಾಡಿದೆ, ಈಗ ಇನ್ನೆಲ್ಲಿ ಉಣ್ಣಕ್ಕೆ ಹೋಗೋಣ? ಈಗ ಸಾವಿತ್ರಕ್ಕನೂ ನೋಡಿ ಹೇಳಿಲ್ಲ ಕೇಳಿಲ್ಲ, ವಾತಾರಿನ ಅಷ್ಟಕ್ಕೆ ಬಂದೀವಿ, ಏನು ಬೇಜಾರಾಯ್ತು ಅವ್ರಿಗೆ ಬಂದು ಬಂದಿಲ್ಲಿ ಕೂತ್ಕೊತಾಳಲ್ಲ ಅಂತ.
ಅವರು ಹೋದ್ರು, ಓಲಿ ಬಿಡು ಓಲಿ ಬಿಡಪ್ಪ, ಯಾಕೆ ತಲೆಗೆಡ್ಸ್ಕೋಬೇಕಪ್ಪ? ಅಯ್ಯೋ ಬಿಡು ಮಗ, ಇದ್ರೊಂದು ಹೋದ್ರು ತಲೆಗೆಡ್ಸ್ಕೊಳಕಿಲ್ಲ ನಾನು. ಏನು ಸುತ್ತಲೂ ಮಾಡುದಿ ಬೇಕಾದಂಗೆ ಬಾವಿ ಕೆರೆ ತೊ ಹೊಳೆ ಗಿಳೆ ಎಲ್ಲ ತುಂಬಿ ನಿಂತವೆ, ಸರಿಯಾ? ಯಾರು ಹೇಳಕ್ಕೂ ಇಲ್ಲ ಕೇಳಕ್ಕೂ ಇಲ್ಲ, ಸುಮ್ಮನೆ ಹೋಗಿ ಮುಳಿಕತ್ತೀನಿ ಅಷ್ಟೇ ಕಣ್ ಮಗ. ಇನ್ನೇನು ದಮ್ಮಯ್ಯ ದಪ್ಪಯ್ಯ ನಿಮ್ಮ ಕಾಲು ಕಟ್ಕತ್ತೀನಿ, ನಿಮ್ಮ ಕೈ ಮುಗಿತೀನಿ ಅಂತ ಬೇಡ ಅಂತ ಕಾಲ ಹೋಯ್ತು. ಯಾವತ್ತೂ ಮುಗಿಸ್ಕೊಬಿಟ್ಟಿದ್ರೆ ಯಾರ ಮನೆ ಜೀವವ ಸರಿನೇ ಆಗೋದು. ಎಲ್ಲವ ಕಣ್ ಮಗ, ಎಲ್ಲ ನನ್ ಕೂಡ ಜಿದ್ದ ಜಿದ್ದಿಗೆ ಬರ್ತಾರೆ ಮನೆ ಜನ ಎಲ್ಲವೇ, ಮನೆ ಜನ ಎಲ್ಲ ಜಿದ್ದ ಜಿದ್ದಿಗೆ ಬರ್ತಾರೆ ನನ್ ಕುಟೆ. ನಾನು ಏನು ಮಾಡಿದೆ ಅಂತಿದೆ? ಹಾಂ, ಇಲ್ಲ ಒಂದು ಹಬ್ಬ ಮಾಡ್ದೆ, ಒಂದು ಹುಣ್ಣಿಮೆ ಮಾಡ್ದೆ, ಯಾವಾಗಲೂ ಹೋಗವ ನೀನೇ ತಗೊಬರಗವ, ಹೋಗವ ಸೀರೆ ತಂದರೆ ನಮ್ಮ ಅವ್ವ ಚೆನ್ನಾಗ್ತದೆ, ನಮ್ಮ ಬಟ್ಟೆ ತಂದ್ರೆ ಚೆನ್ನಾಗ್ತದೆ, ಹೆಂಗ್ಸುಗಳು ಸೀರೆ ಚೆನ್ನಾಗ್ತದೆ ಅಂತ ಹೋಗ್ತಿದ್ದಾನು. ಈಗ ಎರ್ತಿ ಕಟ್ಕೊಂಡು ಹೋದ. ಹೋಲಿ ನಂಗೆ ಹೊಟ್ಟೆವ್ರಿ ಎಲ್ಲ ಎರ್ತಿ ಕಟ್ಕೊ ಹೋಯ್ತಾನೆ ಅಂತ ಹೊಟ್ಟೆವ್ರಿ ನಾನು ಮಾಡಕ್ಕಿಲ್ಲ. ಅಲ್ಲಕನ್ ಮಗ, ಇವ್ರಿಗೆ ಬುದ್ಧಿ ಬೇಡ ಮಗ, ಓಸಿನಾರೇ ಇವ್ರಿಗೆ ಹಿಂಗೆ ಆಡ್ಬೋದ ಮಗ? ಹೇಳಿ ನೀನೇ, ತಪ್ಪಾಗಿರೋ ಮಕ್ಕಳಿಗೆ ಹೋಗಿಸ್ಕೊತೀನಿ. ಈಗ ನಿಮ್ಮ ಅವ್ವ, ಈಗ ನೀವು ಸೀರೆ ಅವಕ್ಕೆ ಏನು ತಗೋಬೇಕಾದ್ರೆ ನಿಮ್ಮ ಅವ್ವನೇ ಸಾಯ್ತ್ರಕ್ಕೆ ಜವಾಬ್ದಾರಿ. ಏನಿದ್ರು ಕಾಸು ಕರಿ ಮಾಡಿ ನಾನು ಕೊಡ್ತಿರ್ತಾನೆ, ಯಾರು ತತ್ತಲ್ತಾನೆ ಬೇಡ ನಮಗೆ. ನೋಡು ಮಗ, ಇವ ಅಮ್ಮ ಏನು ಹಿಂಗೆ ಅಂತಾಳಲ್ಲ, ಹೊಟ್ಟೆವ್ರಿ ಮಾಡ್ತಾಳೆ, ತನ್ನ ಕೈಲಿ ಕೊಡ್ನಿಲ್ಲ ಅಂದ್ಬಿಟ್ಟು ಹಿಂಗೆ ಬುದ್ಧಿ ಕಲ್ತಾಳೆ ಅಂತ ನೀನು ಮಾತ್ರ ಅನ್ಕೊಳಕ್ ಹೋಗ್ಬೇಡ ಮಗ, ಸರಿಯಾ? ನಾನು ಹೇಳ್ತಿರೋದೇನು ಅಂದರೆ ಒಂದು ಮಾತ, ಒಂದೇ ಒಂದು ಮಾತ, ಬನ್ನಿ ಹೋಗದ ಅಂತ ಅವನು ಹೋಗೋ ಹೊತ್ತಿನಲ್ಲಿ ಬವ್ವ ನಾನು ಹೋಗ್ಬೇಕಾಗಿತ್ತ, ಕೂಟದ ಮಧ್ಯದಲ್ಲಿ ಕುತ್ಕೊಂಡು ಗಣ್ಣು ಎಡ್ತು ಮಧ್ಯದಲ್ಲಿ ಕುತ್ಕೋಬೇಕಾಗಿತ್ತ ಮಗ. ಒಂದು ಮಾತ ಬೇಡ, ಅವ ಸೀರೆ ತರಕ್ಕೆ ಹೋಯ್ತಾನೆ, ಎಂತ ಸೀರೆ ತಾನೆ, ಎಷ್ಟು ರೂಪಾಯಿ ತರನೆ, ಏನು ಇಲ್ಲ ಕಣ್ ಮಗ. ಇವಳೆ ಲೆಕ್ಕ ಅಂತ ಬಿಸಾಕ್ಬಿಟ್ಟು ಇವತ್ತು ಅಂಗಡಿ ದುಡ್ಡು ಹೋಟ್ಲ್ ಅಂಗಡಿ ದುಡ್ಡು ಬರ್ತದೆ ಅಂದ್ಬಿಟ್ಟು ಮೆರಿತಾವ್ರಲ್ಲ. ಅವತ್ತು ಅವತ್ತು ಮಂಗಳವಾರ ಬರೋ ಸಾಕು, ಭಾನುವಾರ ಶುಕ್ರವಾರ ಬರೋ ಸಾಕು, ಅವ್ವ ಬಾಡ ಕಾಸು ಕೊಡೋ ಅನ್ಕೊಂಡು ನಿಂತ್ಕೊತಿದ್ದೆ. ಅವತ್ತೊಂದು ಕಾಲೆಲ್ಲ ಮುಗ್ದು ಹೋಯ್ತಾ? ಅವತ್ತು ನಾನು ಕಾಸು ಕೊಟ್ಟಿತ್ತಿಲ್ವಾ, ನಾನು ಭಂಗ ಮಾಡ್ಕೊಂಡು ಹೋಗಿಲ್ವಾ? ಇವತ್ತು ಅವ್ರವ್ರ ಕಾಸು ಅಂದ್ಬಿಟ್ಟು ಅವ್ರವ್ರ ದರ್ಪದವ್ರ ತೋರ್ಬಿಟ್ರೆ ಇಲ್ಲಾರು ಕೇಳೋರು ಮಗ? ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ. ಏನು ಏನು ಹಾಲ್ತು ಕೊಡ್ತಾ ಇದ್ದಾನೆ ನಾನು, ಇದನ್ನೇ ಮಾಡ್ಕೊಂಡು ಉಣ್ಣಿ ಅದನ್ನೇ ಮಾಡ್ಕೊಂಡು ಉಣ್ಣಿ ಅಂತಿದ್ದಾನೆ. ಅವ್ರ ಕೈ ಅವ್ರ ಬಾಯಿ ಅವ್ರು ಉಣ್ತಾರೆ, ನಮ್ಮನ್ನ ಯಾವ ಲೆಕ್ಕಕ್ಕೂ ತಗೊಂಡಿಲ್ಲ ಮಗ. ನನಗೆ ಬೇಜಾರಾಯ್ತು, ನನ್ನ ಮಗಳು ಬಂದಿಲ್ವಲ್ಲ ಅಂದ್ಬಿಟ್ಟು ನಾಲ್ಕು ಸುಣ್ಣಿಲ್ಲ ಕಣ್ ಮಗ. ಈಗ ಇನ್ನೆಲ್ಲಿ ಉಣ್ಣನಿ, ಇನ್ನೆಲ್ಲಿ ಉಣ್ಣ, ಅಲ್ಲೇ ಹೋಗೋದು, ಅಲ್ಲೇ ಉಣ್ತೀನಿ. ಇನ್ಯಾರ ಮನೆಗೆ ಹೋಗೋಣ ಮಗ ನಾನು, ಇನ್ಯಾರ ಮನೆಗೆ ಹೋಗೋಣ ಹೇಳು. ಹಂಗೆ ನಾವು ನಾನು ಆಗ್ಲಿಂದನೂ ಮಾಡೀನಿ, ಇವರು ನೆನ್ಕತ್ತೆ ಇಲ್ಲ. ಹತ್ತು ಇಪ್ಪತ್ತಕ್ಕೆಲ್ಲ ಕೈ ಚಾಚ್ಕೊಂಡು ನಿಂತ್ಕತ್ತಿದ್ದೆ, ಅವ್ವ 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 ಕೊಡವ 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 ಅನ್ಕೊಂಡು. ಇವತ್ತು ಎರ್ತೀನಿ ಹೆಚ್ಚಾಗಿ ಎರ್ತೀನಿ ಮುಂದೆ ಬಿಟ್ಕೊಂಡು ಕೂತಾನೆ, ಕೂತ್ಕೊಳ್ಳಿ, ತಲೆ ಮೇಲೆ ಕತ್ತಿಸ್ಕೊಳ್ಳಿ, ಎಲ್ಲ ಒಳ್ಳೆದೆಯ. ಸರಿ ಮಗ, ನಾನು ಹೇಳ್ತೀನಿ ಕೇಳು ಮಗ, ನಾನು ಹೇಳ್ತೀನಿ, ನಿಂಗಮ್ಮ ಹಿಂಗಂದ್ಲು ಅಂತ ಅನ್ಕೋಬೇಡ ನೀನು. ನೀನು ಎರ್ತಿ ಅವಳಿಗಿಂತ ನಾಲ್ಕು ಪಾಲು ಆಯ್ತಾಳೆ, ಸರಿಯಾ? ನೀನು ಹೆಂಗೆ ಇಟ್ಕೋಬೇಕು ಹಂಗೆ ಇಟ್ಕೊ. ನಮ್ಮ ಮನೆಯವಳು ಹಂಗೆ ಮಳ್ಳಿ ಹಂಗಿದ್ಲು, ಈಗ ಅವಳು ಕಲ್ತಿರೋ ದುರಂಕಾರ ಅವಳಿಗೆ ಬಂದಿರೋ ದುರಂಕಾರ ಯಾರಿಗೂ ಇಲ್ಲ ಕಣ್ಮಗ. ಭಾಳ ದುರಂಕಾರದಲ್ಲಿ ತೇಲ್ತಾಳೆ ಕಣ್ಮಗ, ಹಿಂಗಂತಾನೆ ಹಿಂಗಂತಾಳೆ ಅಮ್ಮ ಅಂತ ಬೇಜಾರು ಮಾಡ್ಕೋಬೇಡ. ಅಹಂಕಾರ ದುರಂಕಾರ ಮೈಗೆ ಹತ್ಬಿಟ್ರೆ ದೇವರು ಒಳ್ಳೇದಲ್ಲ, ಒಳ್ಳೇದು ಕೊಡಕ್ಕಿಲ್ಲ. ಏನು ಸಂಪಾದನೆ ಮಾಡುವಾರ್ದು ಮಾಡಾಳು ಇವಳು, ಯಾವ ದೇಶಕ್ಕಿಲ್ ಪ್ರಪಂಚಕ್ಕಿಲ್ದ ಸಂಪಾದನೆ ಮಾಡಾಳ ಇವಳು. ಹೇಳ್ ಮಗ ನೀನೇ.
ಅಯ್ಯೋ ಓಲಿ ಸುಮ್ಮನಿರಮ್ಮ, ಅವಕ್ಕೆಲ್ಲವ ನೀನು ತಲೆಗೆಡ್ಸ್ಕೊಬಿಡ್ದು ನಿಂಗಮ್ಮ. ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಯಾರ ಮನೆ ಜಗಳ ಹಾಕಿಲ್ವಮ್ಮ, ಯಾರ ಮನೆ ಮಾತುಕತೆ ಬಿಡಕ್ಕಿಲ್ವಮ್ಮ, ಅದೇ ದೊಡ್ಡದು ಮಾಡ್ಕೊಂಡು ಕುತ್ಕೊಂಡ್ರತದ ನಿಂಗಮ್ಮ. ಏಯ್ ಸುಮ್ಮನಿರು.
ಸುಮ್ಮನಿರೋದಲ್ಲ ಕಣ್ಮಗನೇ, ಸುಮ್ಮನಿರೋದಲ್ಲ, ಮಾತುಗಳು ನಿಂತ್ಕೊಬಿಡ್ತವೆ. ಇವತ್ತು ಎರ್ತಿ ಹೇಳ್ತಾಳೆ ಬಿಟ್ಟು ಎರ್ತಿ ಹೇಳ್ದಂಗೆ ಕುಣ್ಕೊಂಡು ನಿಂತಾನೆ ಅವನು. ಸರಿಯಾ, ನಿಂತ್ಕೊಳ್ಳಿ. ಉಂಡಿದ್ದೀವ ತಿಂದಿದ್ದೀವ ಅಂತ ಒಂದು ಮಾತು ಕೈ ಹೇಳಿಲ್ಲ. ಅವ್ರ ಕಡೆ ತುಂಬ್ಕೊಂಡು ಅವ್ರು ಉಂಡಿದ್ದು ಅವ್ರು ತಿಂದಿದ್ದು ಅವ್ರ ಕೈ ಅವ್ರ ಬಾಯಿ ಹರ್ಕೊಂಡು ಹೋದ್ರು. ಉಂಡ್ಲಿ, ನಾನು ಹೊಟ್ಟೆ ಉರಿಕಿಲ್ಲ, ನನಗೆ ಹೊಟ್ಟೆ ಉರಿ ಮಾಡಕ್ಕಿಲ್ಲ. ನಮ್ಮ ಕಡೆ ಮಾಡ ಮಾಡ ಒಬ್ಬರು ಕರೆದಿಲ್ಲ, ಯಾರು ಕರೆದಿದ್ಲು? ಯಾರು ಹೆಂಗಾರೆಲ್ಲ ಕಣವ, ನನ್ನ ಮಗಳನ್ನ ಕರೆದಿಲ್ಲ. ಇರೋಳೊಬ್ಳು ಮಗಳನ್ನ ಇರೋಳೊಬ್ಳು ನಾದ್ನೇ ಬಿಟ್ಟು ಬೌನ್ಸಕತ್ತಿಲ್ವಾ ಮಾದೇವನ್ಗೆ ಹೇಳ್ದೆ ಕಣ್ ಮಗ ನಾನು, ಮಗ ಓಲ ತಕೊಂಡು ಹೋಗ್ಬಿಟ್ಟು ಬಾಡ್ಕೊಟ್ಬಿಟ್ಟು ಬರಲ್ಲ ಅಂತಂದರೆ ಐನೂರು ಆರ್ನೂರು ರೂಪಾಯಿ ಬೇಕು ಡೀಸೆಲ್ಗೆ, ಸುಮ್ಮ ಕೂತ್ಕೋ ಅಂತಾನೆ. ಹಂಗೆಲ್ಲ ಅನ್ಸ್ಕೊಂಡು ನಾನು ಏನು ಏನು ಅಕ್ಕಿ ಹೇಳಿನಿ, ಇನ್ನೊಂದ್ಸತಿ ಬರ್ನು ಬಿಡ ಕಣವ, ಬರ್ನು ಬಿಡೋದು ಯಾಕೆ ಬೇಕು, ಯಾಕೆ ಬೇಕು, ಬರ್ಬೇಡ ನೀನು, ತಲೆಗೆಡ್ಸ್ಕೊಬೇಡ ನೀನು, ಹೋಗುದೇನು ಇನ್ನು ಆಸೆ ಮಾಡಬೇಡ, ಏನಿಲ್ಲ ನಾನು ಇರೋ ಗಂಟ ಅಷ್ಟೇ ನಿನ್ಗೆ ಅಪ್ಪನ ಮನೆ ಆಸೆ ಬಿಟ್ಟಾಕ್ಬಿಟ್ಟು ನಿನ್ನ ಮಗ ನೀನು ಹತ್ತು ಅಂತ ಅಂದೀನಿ ಕಣ್ಮಗ.
ಅಯ್ಯೋ ಆಯಿತು ಸುಮ್ಮನಿರಮ್ಮ, ಅವೆಲ್ಲ ನೀನು ಮುನ್ಸ್ಕೊಂಡಿಸ್ಕೊಂಡು ನೀನು ಸುಮ್ಮನೆ ಯಾಕಿದ್ ಮನೇಲಿ ಇಲ್ದೋದ್ ಕಿತಾಪತಿ ಉತ್ಪತ್ತಿ ಮಾಡಿರಿ ನೋಡಮ್ಮ. ಹೊರಗಡೆಗೆ ಏಕ ಬರೋ ಗಂಡ್ಸ್ಕೊಳ್ಗೆ ಮನೇಲಿ ನೆಮ್ಮದಿ ಕೊಡಬೇಕು. ನೀನು ಸುಮ್ಮನೆ ಸಣ್ಣ ಪುಟ್ಟಕ್ಕೆಲ್ಲ ದೊಡ್ಡದು ಮಾಡ್ಕೊಂಡು ನೀನು ಬೇಜಾರು ಮಾಡ್ಕೊಬೇಡಮ್ಮ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ.
ಏನು ಸರಿ ಆದದು ಏನೋ ಕಾಣೆ ಕಣಪ್ಪ, ಅದೇನು ಸರಿ ಆದದು ಏನೋ ನಾನು ಕಾಣೆ, ಅವ್ರು ಸರಿ ಆಗೋದು ಬೇಡ ಏನು ಬೇಡಪ್ಪ, ಹೋಯ್ತೀನಿ ಹೊಟ್ಟೆ ಸಿಗ್ತದೆ ಊಟ ಉಣ್ತೀನಿ ಹೋಗಿ.
ಅಮ್ಮ ಬೇಜಾರು ಮಾಡ್ಕೊಬೇಡ. ಈಗ ನಿಮ್ಮ ಮನೆನೇ ಎಷ್ಟು ದಿವಸ ಕಂಡವ್ರ ಮನೆ ಉಂಡ್ರು ನಿಮ್ಮ ಮನೆ ಉಣ್ಣೇಬೇಕಮ್ಮ, ಹಿಂಗಂತಾನಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಏನೇ ಆದರೂ ಅವರೇ ಮಾಡಬೇಕು ಹೊರತು ನಾವು ಮಾಡೋಕ್ಕಿಲ್ಲ. ಏನೋ ಬೇಜಾರಾಗದೆ ಬಮ್ಮ ಅಂತ ಕೂತ್ಕೊಂಡು ಧೈರ್ಯ ತುಂಬೋದು ಅಷ್ಟೇ ಬಿಟ್ರೆ ಏನೇ ಆದರೂ ಕೆಂಪಕ್ಕ ಸುಬ್ಬಣ್ಣೇ ನೋಡಬೇಕು, ಸರಿಯಾ? ಹಾಂ, ಇನ್ನು ಬೇರೆ ಯಾರು ನೋಡೋಕ್ಕಿಲ್ಲ. ನೀವು ಅರ್ಥ ಮಾಡ್ಕೊಂಡು ಬಾಲ್ಟ ಮಾಡ್ಕೊಂಡು ಹೋಗಮ್ಮ, ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು. ಏನು ನಿಮ್ಗೆ ಅರಿಯಾಗಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಕತೆ ನಮ್ಗೆ ಗೊತ್ತಿಲ್ವಾ? ನೀನೇ ಸುಮ್ಮನೆ ಮಕ್ ಮುಂಚೆ ಮಾಡ್ಕೊಬೇಡ ಕಣಮ್ಮ.
ಯಾವ ತಲೆನೂ ಕೆಡ್ಸ್ಕೊಳಂಗಿಲ್ಲ ಏನೂ ಇಲ್ಲ ಕದ್ಬಿಡು. ನನ್ನ ಗಂಡನ ಮಗ ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ಅಧಿಕಾರ ಎಲ್ಲ ಅವ್ರಿಗೆ ವಹಿಸ್ಬಿಟ್ಟು ಇವನು ತಲೆಗೆಡ್ಸ್ಕೊಳ್ದಂಗೆ ಹಿಂಗೆ ತಿರ್ಕೊಂಡು ನಿಂತ ನಿಂತ್ಕೊಳ್ಳಿ ಬಿಡು, ಇವನು ಮೊದಲೇ ಸರಿ ಇಲ್ಲ ಕತೆ. ಸರಿ ಕಣಪ್ಪ, ಹೊಟ್ಟೆ ಹಸ್ತದೆ, ಹೋಯ್ತೀನಿ ಮನೆಗೆ.
ಅಮ್ಮ ಅಡುಗೆ ಮಾಡೋದಕ್ಕೆ ಬಾ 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 ಊಟ ಮಾಡಿ ಬಾ.
ಅಯ್ಯೋ ಬೇಡ ಕಣಪ್ಪ ಬೇಡ, ನಿಮ್ಮ ಒಂದು ಮಾತು ಹೇಳಿಲ್ಲ ವಾತಾರ ಏನು ಬಂದೆ ನಾಷ್ಟಕ್ಕೆ, ನಾನು ತಾನೇ ಬುದ್ಧಿ ಇಲ್ಲ ನನಗೆ. ಅಯ್ಯೋ ಹೋಯ್ತೀನಿ ಕತ್ತೋಗು, ಹೋಯ್ತೀನಿ. ಒಂದು ಮಾತು ಹೇಳಿದ್ರೆ ನಾನೇನು ಹೊಂಟೋಯ್ತಿದ್ದಪ್ಪ ನೋಡಿ ಹಿಂಗೆ ಮತ್ತೆ ಜನಗಳು.
ಅಯ್ಯೋ ಅಮ್ಮ ಬೇಜಾರು ಮಾಡ್ಕೊಬೇಡ, ಊರ್ಗೆ ಗೊತ್ತಿಲ್ಲ ಸಡನ್ನಾಗಿ ಫೋನ್ ಮಾಡಿರೋದಕ್ಕೆ ಹೋಗಿರೋದು, ಆಮೇಲೆ ಹಂಗೆ ಬೇರೆ ಬೇಜಾರು ಮಾಡ್ಕೊಬಿಟ್ಟಿ ಕಣಮ್ಮ.
ಅಯ್ಯೋ ಯಾವ ಬೇಜಾರು ಮಾಡ್ಕೊಳಕ್ಕೆ ಏನು ಮಾಡ್ಕೊಳಕ್ಕೆ ಕಂದ್ಬಿಡು.
ಇವಮ್ಮನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.